ಗಂಡು ಮೆಟ್ಟಿನ ಕಿತ್ತೂರು ನಾಡಿಗಾಗಿ ಹೋರಾಟವನ್ನ ಮಾಡಿ ಜೀವ ಬಲಿದಾನ ಕೊಟ್ಟಂತ ರಾಣಿ ಚೆನ್ನಮ್ಮಾಜಿಯ ಉತ್ಸವದ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿ ಕರ್ನಾಟಕ ಘನ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಒಂದು ಸಮ್ಮುಖದೊಳಗೆ ನಮ್ಮ ಕಿತ್ತೂರಿನ ಸನ್ಮಾನ್ಯ ಶಾಸಕರು 3 ವರ್ಷ ಆದ್ಮೇಲೆ, ಅದು ಮೊನ್ನೆ DCC bank ಚುನಾವಣೆ ಆದ್ಮೇಲೆ ಕುಳ್ಳವಳ್ಳಿಯ 9 ಹಳ್ಳಿಯ ರೈತರ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ, ಕುಲವಳ್ಳಿಯ 9 ಹಳ್ಳಿಯ ರೈತರ ಪರವಾಗಿ ಮೊನ್ನೆ ಕಿತ್ತೂರಿನ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರವರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಇತಿಹಾಸ. ಇತಿಹಾಸ ಬದಲಾವಣೆ ಮಾಡಕ ಯಾರ ಕಡೆಯಿಂದಲೂ ಸಾಧ್ಯ ಇಲ್ಲ. ಇತಿಹಾಸವನ್ನ ತಿರುಚಲಿಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ. ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನ ಹಿಡಿದುಕೊಟ್ಟಂತ, ಬ್ರಿಟಿಷರಿಗೆ ಹಿಡಿದುಕೊಟ್ಟಂತವರ ನೀವೇನೋ ಆ ಪದವನ್ನ ವೇದಿಕೆ ಮೇಲೆ ಮೊನ್ನೆ ಬಳಸಿದ್ರಿ. ನಮಗೂ ಹಾಗೂ ಆ ವೇದಿಕೆಯಲ್ಲಿ ನೆರೆದಂತ ಕಿತ್ತೂರು ನಾಡಿನ ಸಮಸ್ತ ರಾಣಿ ಚೆನ್ನಮ್ಮಾಜಿ ಅಭಿಮಾನಿ, ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳಿಗೆ ಇಷ್ಟು ಹುಮ್ಮಸ್ಸಾಗೈತಲ್ಲ, ಏನು ಬಹಳ ಹುಮ್ಮಸ್ಸಾಗೈತಿ. ಅದಕ್ಕೆ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸೋದು ನನ್ನ ಆದ್ಯ ಕರ್ತವ್ಯ. ಯಾಕಂದ್ರೆ ಕುಲವಳ್ಳಿ ರೈತರಿಗೆ ನ್ಯಾಯ ಸಿಗಲಿ ಅಂತೇಳಿ ನಾವು ಸಾಕಷ್ಟು ಹೋರಾಟ ಮಾಡಿ, ನಾವು 9 ದಿವಸ 12 ಜನ ರೈತ ಹೋರಾಟಗಾರರು ಹಿಂಡಲಗ ಜೈಲನ್ನ ಕಂಡು ಜೈಲನ್ನ ಅನುಭವಿಸಿ ಬಂದಿದ್ದೀವಿ ನಾವು. ಅದಕ್ಕೆ ಈಗ ಏನಾಗೈತಪ್ಪ ಅಂತಂದ್ರೆ, ನೀವೇನು ಧ್ವನಿ ಎತ್ತಿದ್ರಲ್ಲ, ಧ್ವನಿ ಎತ್ತಿದ್ದಕ್ಕೆ ನಾವು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ ಕುಳ್ಳೊಳ್ಳಿ ರೈತರ ಹೋರಾಟದ ಪರವಾಗಿ. ಆ ಕುಳ್ಳವಳ್ಳಿಯ ರೈತರ ಹೋರಾಟ ಹೆಂಗ್ ನಡೆದೈತೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಈಗ 9700 ಎಕರೆಯೊಳಗ ನಮ್ಮ ಕುಳ್ಳೊಳ್ಳಿ 9 ಹಳ್ಳಿಯ ರೈತರು ಸುಮಾರು ಒಂದು 3000 ಕುಟುಂಬದವರು ಇವತ್ತು 4800 ಎಕರೆ ಜಮೀನದೊಳಗೆ ಇವತ್ತು ಉಳುಮೆ ಮಾಡಿ ಅದು ಉಪಜೀವನ ಮಾಡಾಕತ್ತಾರ. ನೀವು ಮೊದಲೇನು ಮಾಡಬೇಕಾದಂಥ ಕೆಲಸ ಏನಪ್ಪಾ ಅಂತಂದ್ರೆ, ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ಏನೋ 1979ರೊಳಗೆ ಸೀಲಿಂಗ್ ಕಾಯ್ದೆ ಬಂದ ಮೇಲೆ ಆ ಜಮೀನು, ಹೆಚ್ಚುವರಿ ಜಮೀನು ಕರ್ನಾಟಕ ಸರ್ಕಾರಕ್ಕೆ ಏನು ಹೋತು, ಅದು ಕರ್ನಾಟಕ ಸರ್ಕಾರ ಆತು. ಕರ್ನಾಟಕ ಸರ್ಕಾರದ ಜಮೀನದೊಳಗೆ ಅಲ್ಲಿ ಏನು ಗಿಡ ಮರಗಳನ್ನ ಬೆಳೆಸ್ತಾ ಇದ್ರು, ಅದು ಅರಣ್ಯ ಆತು. ಇನ್ನು ಕರ್ನಾಟಕ ಸರ್ಕಾರ ಜಮೀನದೊಳಗೆ ಏನು ರೈತರು ಉಳುಮೆ ಮಾಡತ್ತಿದ್ರು, ಅವಾಗ ಸರ್ಕಾರದ ಆದೇಶಗಳ ಪ್ರಕಾರ ಅವ್ರೇನು ಫಾರ್ಮ್ ನಂಬರ್ 7 7A ಮತ್ತು 53 ಫಾರ್ಮ್ ಏನು ತುಂಬಿ ಅವರು ಟ್ರಿಬ್ಯುನಲ್ನಲ್ಲಿ ಏನು ಹೋರಾಟ ಮಾಡಿ ಟ್ರಿಬ್ಯುನಲ್ ಒಳಗೆ ಅವ್ರಿಗೆ ರೈತರಿಗೆ ಅನ್ಯಾಯ ಆಯ್ತು. ಅನ್ಯಾಯ ಆದ್ಮೇಲೆ ಅವರು ಹೈಕೋರ್ಟಿಗೆ ಅಪೀಲ್ ಹೋದರು. ಮೊದಲೇ ಬೆಂಚ್ದೊಳಗೆ ಅಲ್ಲಿ ಸುಮಾರು ರೈತರು ಮೊದಲೇ ಬೆಂಚ್ದೊಳಗೆ ತಾವು ಗೆದ್ದು ಬರ್ತಾರ. ಎರಡನೇ ಬೆಂಚ್ದೊಳಗೆ ಈ ರೈತರ ವಿರುದ್ಧವಾಗಿ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಮತ್ತೆ ಅಪೀಲ್ ಮಾಡ್ಕೋತಾರೆ. ಅಪೀಲ್ ಮಾಡ್ಕೊಂಡ್ಮೇಲೆ ಆ ರೈತರಿಗೂ ಕೂಡ ಮತ್ತೆ ಅಲ್ಲಿಯೂ ಕೂಡ ಗೆಲುವಾಕತಿ. ಅಲ್ಲಿ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳೈತಿ, ರೈತರಿಗೆ ಹೆಸರುಗಳನ್ನ ನೋಂದ ಹೆಸರುಗಳನ್ನ ಉತ್ತಾರದೊಳಗೆ ದಾಖಲು ಮಾಡ್ಕೋ ಅಂತೇಳಿ ಸ್ಪಷ್ಟ ಹೈಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಕಿತ್ತೂರಿನ ಮಾನ್ಯ ತಹಸೀಲ್ದಾರ್ ಆದಂಥ ಹಾದಿಮನಿಯವರು, ಹಿಂದಿರುವಂಥ ತಹಸೀಲ್ AC ಅವರಾದಂಥ ಫಕೀರ್ಪುರ್ ಮೇಡಮ್ ಅವರು ರೈತರ ಪರವಾಗಿ ಕೆಲಸ ಮಾಡದೆ ರೈತರ ವಿರುದ್ಧವಾಗಿ ಕೆಲಸ ಮಾಡ್ಯಾರ. ಅವರು ಯಾರ ಮಾತು ಕೇಳ್ಯಾರ ಮಾಡ್ಯಾರ ಅನ್ನೋದು ಅದು ಜನತೆಗೆ ಗೊತ್ತಾ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ, ಮೊದಲು ಅಲ್ಲಿರುವಂತ ಏನು ಭ್ರಷ್ಟ ಅಧಿಕಾರಿಗಳಿಗೆ, ರೈತರ ವಿರುದ್ಧ ಕೆಲಸ ಮಾಡಿದಂಥ ಅಧಿಕಾರಿಗಳು ಇನ್ನೂ ತಹಸೀಲ್ದಾರ್ ಕಚೇರಿದೊಳಗದ, ಅವ್ರನ್ನ ಅಲ್ಲಿಂದ ತೆಗೆದು ಹಾಕಿ ಅವ್ರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳುವಂತ ಕೆಲಸ ಮಾನ್ಯ ಶಾಸಕರು ಮಾಡಬೇಕು. ಅದು ರೈತರು ಏನು ಹೋರಾಟ ಮಾಡಿ ಹೈಕೋರ್ಟಿಗೆ ಹೋರಾಟ ಮಾಡಿ ನ್ಯಾಯಾಲಯದೊಳಗೆ ಗೆದ್ದು ಬಂದಾರಲ್ಲ, ಅವರು 2745 ಎಕರೆ ಜಮೀನು ಐತಲ್ಲ, ಮೊದಲು ಅದನ್ನ ದಾಖಲು ಮಾಡಿಸುವಂತ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಂಡ ನಿಮ್ಮಲ್ಲಿ ಆಗ್ರಹ ಪಡಿಸ್ತೇನೆ. ಯಾವತ್ತು ರೈತರ ಹೆಸರ ಮೇಲೆ, ಕುಳ್ಳೊಳ್ಳಿ ರೈತರ ಹೆಸರ ಮೇಲೆ ಹೆಸರನ್ನ ಉತ್ತಾರಿನಲ್ಲಿ ದಾಖಲು ಆಗುತ್ತಲ್ಲ, ಅಂದು ನಾನು ಕುಳ್ಳೊಳ್ಳಿ ಗ್ರಾಮ ದೇವತೆಗೆ ಪೂಜೆಯನ್ನು ಸಲ್ಲಿಸಿ ಆ ರೈತ ಬಾಂಧವರನ್ನ ಕರ್ಕೊಂಡು ಪಾದಯಾತ್ರೆ ಮುಖಾಂತರವಾಗಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ ಮಾಲಾರ್ಪಣೆ ಮಾಡಿ ಕಿತ್ತೂರೊಳಗೆ ಮಾನ್ಯ ಸನ್ಮಾನ್ಯ ಕಿತ್ತೂರಿನ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಸನ್ಮಾನವನ್ನು ಖುದ್ದು ನಾನು ಮಾಡ್ತೇನೆ. ಯಾಕಂತಂದ್ರೆ ಆ ಪಾಪ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದ್ವಿ, ಎಷ್ಟೋ ಹೋರಾಟಗಳು ಮಾಡಿದ್ವು, ಎಷ್ಟೋ ವರ್ಷಗಳಿಂದ ಹೋರಾಟದೊಳಗ ಈ ಲಾಠಿ ಚಾರ್ಜ್ಗಳಾದವು, ಎಷ್ಟೋ ರೈತರ ಮೇಲೆ ಅನ್ಯಾಯಗಳಾದವು. ಈಗ ನೋಡಿ ಸುಮಾರು 82 ರೈತರು ಇವತ್ತ ತಹಸೀಲ್ದಾರ್ ಕಚೇರಿಗೆ ಮತ್ತು AC ಕಚೇರಿಗೆ ನ್ಯಾಯಾಲಯಕ್ಕೆ ಅಲೆದಾಡ್ತಾ ಇದ್ದಾರೆ. ಮೊದಲು ಅವ್ರ ಮೇಲೆ ಏನ್ ಇವತ್ತು ಕಚೇರಿಗೆ ಹೋಗಿದಪ್ಪ, ಅಪೀಲ್ ಹೋಗ್ಯಾವ, ಅಪೀಲನ್ನ ಪರಿಶೀಲನೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾನ್ಯ ಶಾಸಕರು ಮಾಡಬೇಕು. ಇದಾದ್ಮೇಲೆ ತಾವು ಏನ್ ಮಾಡ್ಬೇಕಂತಂದ್ರೆ ಸುಮಾರು ರೈತರ ಹೆಸರ ಮೇಲೆ ತಹಸೀಲ್ದಾರ ಕಚೇರಿ ಒಳಗೆ ಅವ್ರ ಮೇಲೆ FIR ಒಳಗೆ, ಸ್ಟೇಷನ್ ಒಳಗೆ FIR ಒಳಗೆ ಆ ಕೇಸುಗಳನ್ನ ಹಿಂಪಡೆಯುವಂತ ಕೆಲಸ ಮಾನ್ಯ ಶಾಸಕರು ಸರ್ಕಾರದ ಮೇಲೆ ಒತ್ತಡ ಹಾಕಿ ಅದನ್ನು ಹಿಂಪಡೆಯುವಂತ ಕೆಲಸ ತಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದಿನ ದಿನಗಳೊಳಗೆ ಇದು ಸೀಮಾ ಬರೇ ಏನಂತೀರಿ ನೀವು ವೇದಿಕೆಗೆ ಆ ಭಾಷಣಕ್ಕೆ ತಾವು ಸೀಮಿತವಾಗಿ ಮಾತನಾಡದೆ ಇದನ್ನು ಕಾರ್ಯರೂಪಕ್ಕಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಮೀನನ್ನ ಮತ್ತದನ್ನು ವಶಪಡಿಸಿಕೊಂಡು ಆ ರೈತರಿಗೆ ಕೊಡಿಸುವಂತ ಕೆಲಸ ತಾವು ಏನಾದ್ರು ಮಾಡಿದ್ದೇ ಆದ್ರೆ, ಮತ್ತೊಮ್ಮೆ ಹೇಳ್ತೀನಿ, ಯಾಕಂದ್ರೆ ನಾನು ಅಭಿಮಾನ ಪೂರ್ವಕವಾಗಿ ಹೇಳ್ತೇನೆ, ಯಾಕಂದ್ರೆ ಕುಳ್ಳೊಳ್ಳಿ 9 ಹಳ್ಳಿ ರೈತರ ಪರವಾಗಿ ಹೇಳ್ತೇನೆ. ಏನು ಅವು ಏನು ನೀವು ಕುಟುಂಬ ಬದುಕಿಸಿದ್ದಾದ್ರೆ ಕುಳ್ಳೊಳ್ಳಿಯ ಗ್ರಾಮ ದೇವತೆಗೆ ಪೂಜೆಯನ್ನ ಸಲ್ಲಿಸಿ ಆ ರೈತ ಬಾಂಧವರೊಂದಿಗೆ ನಾನು ಪಾದಯಾತ್ರೆ ಮಾಡಿಕೊಂಡ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ ಒಂದು ಮಾಲಾರ್ಪಣೆಯನ್ನು ಮಾಡಿ ತಮಗೆ ಅಭೂತಪೂರ್ವವಾದಂತಹ ಒಂದು ಸನ್ಮಾನವನ್ನ ಮಾಡಿ ಏನ ತಮಗೆ ಗೌರವವನ್ನು ಸಲ್ಲಿಸುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಕಾನೂನುಬದ್ಧ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ಗೆದ್ದು ಬಂದಂತ ರೈತರ ಜಮೀನುಗಳಿಗೆ ಮೊದಲು ಕಿತ್ತೂರು ತಹಸೀಲ್ದಾರ್ ಆಫೀಸ್ನೊಳಗ ಅವ್ರ ಹೆಸರ ಮೇಲೆ ದಾಖಲು ಮಾಡುವಂತ ಕೆಲಸ ಆಗಬೇಕು. ರೈತರ ವಿರುದ್ಧವಾಗಿ ಅಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳನ್ನ ಮೊದಲು ನಮ್ಮ ಕಿತ್ತೂರು ತಾಲೂಕು ಬಿಟ್ಟ ಅವರನ್ನು ಹೊರಗೆ ಹಾಕುವಂತ ಕೆಲಸ ತಾವು ಮಾಡಿದ್ದಾದ್ರೆ ನಿಜವಾಗಿ ನಾನು ಹೆಮ್ಮೆ ಪಡ್ತೀನಿ. ನಾನು ಅಷ್ಟೇ ಹೆಮ್ಮೆ ಪಡಂಗಿಲ್ಲ, ಕಿತ್ತೂರು ನಾಡು ಹೆಮ್ಮೆ ಪಡ್ತೈತಿ, 9 ಹಳ್ಳಿ ರೈತರು ಹೆಮ್ಮೆ ಪಡ್ತಾರ. 9 ಹಳ್ಳಿ ರೈತರಿಗೆ ನೀವು ನ್ಯಾಯ ಕೊಡಿಸಿದ್ದಾದ್ರೆ 9 ಹಳ್ಳಿ ರೈತರ ಮನೆಯೊಳಗ ನಿಮ್ಮ ಫೋಟೋ ರಾರಾಜಿಸ್ತೈತಿ ಅನ್ನುವಂಥ ಮಾತನ್ನ ಈ ಮೂಲಕ ಹೇಳ್ತೀನಿ. ಮತ್ತೆ ನೀವು ರಾಜೇಂದ್ರ ಇನಾಮದಾರ್ ಬಗ್ಗೆ, ಇನಾಮದಾರ್ ಕುಟುಂಬದ ಬಗ್ಗೆ, ನೀವು ಅವರು ಸಂಬಂಧಿಕರು ಅಥವಾ ಬೀಗರು ಅಥವಾ ಏನು ನೀವು ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿದ್ದು ಒಂದು ಸಂಗೊಳ್ಳಿ ರಾಯಣ್ಣ ಜಮೀನ ನ್ಯಾಯಯುತವಾಗಿ ಕೊಳ್ಳೊಳ್ಳಿ ಒಂಬತ್ತಳ್ಳಿ ರೈತರಿಗೆ ಅವರಿಗೆ ಸಲ್ಲಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಕೈ ಮುಗಿದು ಕೇಳ್ಕೊತೇನೆ. ನಮಸ್ಕಾರ.